ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಅವರು ಒಂದು ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಏನು ಅಧಿಸೂಚನೆ ಅಂದರೆ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರ ಕೆಸೆಟ್ ಪರೀಕ್ಷೆಯನ್ನು ಬರೆದು ದಾಖಲಾತಿ ಪರಿಶೀಲನೆಗೆ ದಿನಾಂಕವನ್ನು ಅವರು ಕೊಟ್ಟಿದ್ದರು. ಅದರ ಅಧಿಸೂಚನೆ ಎಂಟನೇ ತಾರೀಕು ಹೊರಡಿಸಿದ್ರು. ಹದಿನೈದನೇ ತಾರೀಕಿಂದ ಪ್ರಾರಂಭವಾಗಿ ಇಪ್ಪತ್ತೆರಡನೇ ತಾರೀಕುವರೆಗೂ ಕೊನೆಯ ದಿನಾಂಕವನ್ನು ನಿಗದಿಪಡಿಸಿದರು. ಅಲ್ಲಿವರೆಗೂ ಯಾರೆಲ್ಲ ದಾಖಲಾತಿ ಪರಿಶೀಲನೆಗೆ ಬಂದಿರಲಿಲ್ಲ, ಅಂದರೆ ಕೆಸೆಟ್ ಪಾಸಾಗಿ ದಾಖಲಾತಿ ಪರಿಶೀಲನೆಯನ್ನು ಮುಗಿಸಿ ನಂತರ ಪ್ರಮಾಣ ಪತ್ರವನ್ನು ಇನ್ನೂ ಯಾರು ತೆಗೆದುಕೊಂಡು ಹೋಗಿಲ್ಲ, ಎಲ್ಲಿಂದ ಅಂದರೆ ಹನ್ನೊಂದನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕಿನ ಒಳಗಾಗಿ ಅಂಥವರಿಗೊಂದು ಕೆ ಇದವರು ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಏನು ಸುವರ್ಣ ಅವಕಾಶ ಅಂದರೆ, ಆ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊನೆಯ ದಿನಾಂಕವನ್ನು ಅಥವಾ ಕೊನೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂದರೆ ಕೆ ಸೆಟ್ಟನ್ನು ಪಾಸಾಗಿ ದಾಖಲಾತಿ ಪರಿಶೀಲನೆಗೆ ಹನ್ನೊಂದನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕು ಒಳಗಡೆ ಯಾರಿಗೆಲ್ಲ ಹೋಗೋಕ್ಕಾಗಿಲ್ಲ ಅಥವಾ ಅನಿವಾರ್ಯ ಕಾರಣಗಳಿಂದ ಕೆಲವು ಜನಕ್ಕೆ ಮಾಹಿತಿ ತಲುಪಿರಲ್ಲ, ಮಾಹಿತಿ ಇದ್ದು ಕೆಲವರ ಜನರ ಹತ್ರ ಅಭ್ಯರ್ಥಿಗಳ ಹತ್ರ ದಾಖಲಾತಿ ಇರೋದಿಲ್ಲ, ಈ ಎಲ್ಲ ಬೇರೆ ಬೇರೆ ಕಾರಣಗಳಿಗಾಗಿ ಅವರು ಈ ಅವಕಾಶವನ್ನು ತಪ್ಪಿಸಿಕೊಂಡಿರ್ತಾರೆ. ಅಂಥವರಿಗಾಗಿ ಕೆ ಇ ಮೂವತ್ತೊಂದನೇ ತಾರೀಕು ಕೊನೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಯಾರೆಲ್ಲ ಅಭ್ಯರ್ಥಿಗಳು ಕೆ ಸೆಟ್ಟನ್ನು ಪಾಸಾಗಿ ದಾಖಲಾತಿ ಪರಿಶೀಲನೆಗೆ ಹೋಗಿರಲಿಲ್ಲ ಅಂಥವರಿಗೆಲ್ಲ ಒಂದು ಅವಕಾಶ ಕೊಟ್ಟಿದ್ದೆ. ಅವರೆಲ್ಲ ಹೋಗಿ ಮತ್ತು ಈ ಮಾಹಿತಿನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಯಾಕಂದರೆ ಅವರಿಗೂ ಒಂದು ಅನುಕೂಲ ಆಗುತ್ತೆ. ಎಷ್ಟೋ ಕಷ್ಟಪಟ್ಟು ಶ್ರಮಪಟ್ಟು ಕೆ ಸೆಟ್ ಪರೀಕ್ಷೆಯನ್ನು ಪಾಸಾಗಿರ್ತಾರೆ, ಆದರೆ ಆ ಸರ್ಟಿಫಿಕೇಟನ್ನು ಅಥವಾ ಪ್ರಮಾಣ ಪತ್ರವನ್ನು ಪಡೆಯದಿದ್ದಲ್ಲಿ ಅವರಿಗೊಂದು ದೊಡ್ಡ ನಷ್ಟ ಆಗುತ್ತಂತಲೇ ಹೇಳ್ಬೋದು. ಹಾಗಾಗಿ ಈ ಮಾಹಿತಿನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅವರೆಲ್ಲ ಸರ್ಟಿಫಿಕೇಟನ್ನು ತಗೊಳ್ಳಿ. ಜೊತೆಗೆ ಇನ್ನೊಂದು ಮಾಹಿತಿಯನ್ನು ಇದ್ರ ಜೊತೆ ಸೇರಿದ ಸೇರಿಸಿದ್ದಾರೆ. ಏನು ಮಾಹಿತಿ ಅಂತಂದರೆ, ದಾಖಲಾತಿ ಪರಿಶೀಲನೆಗೆ ಬಂದು ಎಷ್ಟೋ ಜನ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಿರುವುದಿಲ್ಲ, ಅಂಥವರು ಕೂಡ ಮೂವತ್ತೊಂದನೇ ತಾರೀಕು ಬಂದು ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬಹುದು ಎಂಬ ಮಾಹಿತಿಯನ್ನು ಕೂಡ ಅವರು ತಮ್ಮ ಅಧಿಸೂಚನೆಯಲ್ಲಿ ಪ್ರಕಟಿಸಿದ್ದಾರೆ. ಈ ಮಾಹಿತಿ ಅಧಿಕೃತವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ತನ್ನ ವೆಬ್ಸೈಟಲ್ಲಿ ಹಾಕಿಕೊಂಡಿದೆ. ಅದನ್ನು ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಅಧಿಸೂಚನೆಯನ್ನು ಹೊರಡಿಸಿದೆ. ಎಷ್ಟೋ ಜನರು ವಂಚಿತರಾಗಿದ್ದಾರೆ ಈ ಕೆ ಸೆಟ್ ಪಾಸಾಗಿ ಸರ್ಟಿಫಿಕೇಟ್. ಅವರಿಗೆ ಇದನ್ನ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ ಇಂಥ ಮಾಹಿತಿಯೊಂದಿಗೆ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ.